ನಮಸ್ತೆ ವೀಕ್ಷಕರೇ, ಆಸೆ ಧಾರಾವಾಹಿಯ ಭಾಗ 2 ಇದು ಒಂದು ಕೂಡ ಹಾಕಿದ್ವಿ, ನೋಡ್ಕೊಂಬನ್ನಿ ವೀಕ್ಷಕರೇ. ಇಲ್ಲಿ ಮನೋಜ್ ಮತ್ತು ರೋಹಿಣಿ ರೂಮ್ನ ಬಿಟ್ಕೊಡ್ಬೇಕಾಗುತ್ತೆ ಸೂರ್ಯಂಗೆ ಮೀನಿಗೆ ಅಂತ ಹೇಳಿ ಅಜ್ಜಿ ವಾರ್ನಿಂಗ್ ಮಾಡಿರ್ತಾರೆ. ರೋಹಿಣಿ ಹೇಳ್ತಾ ಇದ್ದಾಳೆ, ನಡೀರಿ ನಿನ್ನ ತಮ್ಮ ಬರೋ ಅಷ್ಟೊತ್ತಿಗೆ ನಾವು ಆಚೆ ಹೋಗೋಣ ಅಂತ ಹೇಳಿ ಹೇಳ್ತಿರ್ತಾರೆ. ಇಲ್ಲ ರೋಹಿಣಿ, ಆಚೆ ತುಂಬ ಸೆಕೆ ಇದೆ, AC ನೋಡು ಹೇಗಿದೆ, ಆರಾಮಾಗಿ ಇಲ್ಲೇ ಬೆಚ್ಚಗೆ ಮಲಗೋಣ ಅಂತ ಹೇಳಿ ಹೇಳ್ತಿರ್ತಾರೆ. ಇನ್ನು ಇಲ್ಲೇ ಆಚೆಲಿ ಮೀನಾ ಇರ್ತಾಳೆ. ಏನು ಮೀನಾ ಅವರೇ, ನೀವು ಇಲ್ಲೇ ಇದ್ದೀರಾ, ಅಜ್ಜಿ ಹೇಳಿದ್ರು ತಾನೇ ನಿಮಗೆ ಒಳಗಡೆ ಹೋಗಬೇಕು ಅಂತ ಹೇಳಿ ಅಲ್ಲಿ ಶ್ರುತಿ ಮತ್ತು ರವಿ ಕೂಡ ಹೇಳ್ತಿರ್ತಾರೆ. ಆಗ ಸೂರ್ಯ ಬಂದು ಬೈದು, ಪೆದ್ದಿ ನೀನು ಪೆದ್ದಿ, ನಿಂಗೇನು ಕೂಡ ಗೊತ್ತಾಗಲ್ಲ ಅಂತ ಹೇಳಿ ಇಲ್ಲಿ ಸೂರ್ಯ ಮತ್ತು ಮೀನಾ ಒಳಗಡೆ ಹೋಗ್ತಾ ಇದ್ದಾರೆ. ಹೋಗ್ಬಿಟ್ಟು ಡೋರ್ನ ನಾಕ್ ಮಾಡ್ತಾ ಇದ್ದಾರೆ. ಏ ಪೆಂಗ್ಯ, ಏನೋ ಮಾಡ್ತಿದ್ಯಾ ಒಳಗಡೆ, ಆಚೆ ಬಾರೋ ಅಂತೇಳಿ ಜೋರಾಗಿ ಕರಿತಾ ಇದ್ದಾರೆ. ಯಾಕೋ ಈಗ ಕೂಗ್ತಿದ್ಯಾ ಅಂತೇಳಿ ಕೇಳ್ತಾ ಇರ್ತಾನೆ ರೋಹಿಣಿ ಮತ್ತು ಮನೋಜು. ಹೇಳಿದ್ದು ಕೇಳಿಸ್ತಿಲ್ವಾ, ಅಜ್ಜಿ ಹೇಳಿದ್ದು ಇವತ್ತು ರೂಮ್ ನಮಗೆ, ಆಚೆ ಬಾರೋ ಅಂತೇಳಿ ಕರಿತಾ ಇರ್ತಾರೆ. ನಾನು ಬರಲ್ಲ ಕಣೋ, ನನಗೆ ಆಚೆ ಮಲ್ಗೋಕ್ಕಾಗಲ್ಲ ಅಂತೇಳಿ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ರಂಗನಾಥು ಅಜ್ಜಿ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಏ ಮನೋಜ, ನಿನ್ಗೆ ಒಂದ್ಸಲ ಹೇಳಿದ್ದು ಗೊತ್ತಾಗಲ್ವೇನೋ, ಇವತ್ತು ಅವ್ರಿಗೆ ಈ ವೀಕು ಈ ವಾರ ಅವ್ರಿಗೆ ರೂಮ್ನ ಬಿಟ್ಕೊಡ್ಬೇಕು ನೀವು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಜ್ಜಿ ಆಗಲ್ಲ, ನನಗೆ ಆಚೆ ಮಲ್ಕೊಂಡು ಅಭ್ಯಾಸ ಇಲ್ಲ ಅಂತೇಳಿ ಹೇಳ್ತಿರ್ತಾರೆ. ಮತ್ತು ಆಗ ಇಲ್ಲಿ ಶಾಂತಿ ಕೂಡ ಹೇಳ್ತಿದ್ದಾರೆ, ಅತ್ತೆ ಅವ್ರಿಗೆ ಎಂದೂ ಕೂಡ ಆಚೆ ಮಲಗಿಲ್ಲ, ಅವರು ಪಾಪ ಈ ಸೆಕೆಗೆ ಕಪ್ಪಾಗ್ಬಿಡ್ತಾರೆ ಅಂತ ಹೇಳಿ ಹೇಳ್ತಿರ್ತಾರೆ. ಏ ಶಾಂತಿ ಸುಮ್ಮನೆ ಇರೇ, ನೀನು ಮಧ್ಯೆ ಬಾಯಿ ಹಾಕ್ಬೇಡ, ಬಾಯಿ ಮೇಲೆ ಹಾಕ್ಬಿಡ್ತೀನಿ ನೋಡು ಅಂತೇಳಿ ಅಜ್ಜಿ ಹೇಳ್ತಾ ಇರ್ತಾರೆ. ನೋಡು ಸೂರ್ಯ, ನೀನು ಒಳಗಡೆ ಮಲ್ಕೋ ಹೋಗು, ನಾನು ಹೇಳಿದ್ದೀನಿ ತಾನೇ ಅಂತ ಹೇಳಿ ಹೇಳ್ತಿರ್ತಾರೆ. ರೋಹಿಣಿ ಕೂಡ ಅದಕ್ಕೆ ಒಪ್ಕೊತಾರೆ. ಆಮೇಲೆ ಅವ್ರು ಹೋಗಿ ಬೆಡ್ಶೀಟ್ ಎಲ್ಲ ತೊಗೊಂಬರ್ತಾ ಇದ್ದಾರೆ ಆಚೆ. ಮತ್ತು ಸೂರ್ಯ ಮತ್ತು ಮೀನಾ ಒಳಗಡೆ ಹೋಗ್ತಾ ಇದ್ದಾರೆ. ಆಚೆ ಮನೋಜ್ಗೆ ನಿದ್ದೆ ಬರ್ತಿರೋದಿಲ್ಲ. ಮನೋಜು ಅಂಗಡಿ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ನಾನು ಅಂಗಡಿನ ಓಪನ್ ಮಾಡಿಬಿಟ್ಟು ಯಾವಾಗ ಕೂತ್ಕೊತೀನೋ ಅಂಗಡಿ ಮೇಲೆ ಅಂತ ಹೇಳಿ ಅಂತಿರ್ತಾರೆ. ಆ ಸೂರ್ಯಂಗೆ ಕಾರಲ್ಲೂ AC, ಈಗ ಮನೆಯಲ್ಲಿ ರೂಮಲ್ಲೂ ಕೂಡ AC ಅಂತ ಅನ್ಕೊತಾ ಇರ್ತಾನೆ. ಇನ್ನು ಮನೋಜ್ಗೆ ತುಂಬ ಸಿಟ್ಟು ಬರುತ್ತೆ ಇಲ್ಲಿ ಅವನ ಮೇಲೆ, ಅದಕ್ಕೋಸ್ಕರ ಬೈಕೊತಾ ಇರ್ತಾನೆ. ಇನ್ನು ಅವನಿಗೆ ಡಿಸ್ಟರ್ಬ್ ಮಾಡಬೇಕು ಅಂತ ಪ್ರತಿ ಸಲನೂ ಹೋಗಿ ನನಗೆ ಬೆಡ್ಶೀಟ್ ಬೇಕು, ದಿಂಬು ಬೇಕು ಅಂತ ಹೇಳಿ ಹೇಳ್ತಿರ್ತಾನೆ. ನೋಡು ಮನೋಜ, ಇಲ್ಲಿ ಪೆಂಗ್ಯ ಮತ್ತು ಪೌಡ್ರಮ್ಮಂದು ಎಲ್ಲ ಸಾಮಗ್ರಿ ಕೂಡ ಹಾಕ್ಕೊಟ್ಟಿದ್ದೀನಿ, ಮತ್ತೆ ಬಂದು ಡಿಸ್ಟರ್ಬ್ ಮಾಡಿದ್ರೆ ಅಷ್ಟೆ ಅಂತ ಹೇಳಿ ಹೇಳ್ಬಿಟ್ಟು ಎಲ್ಲ ಹಾಕ್ಕೊಡ್ತಾ ಇದ್ದಾನೆ. ಆಮೇಲೆ ಮನೋಜು ಆಚೆ ಮಲ್ಕೊತಾನೆ, ನೆಲದಲ್ಲಿ ನಿದ್ದೆ ಬರ್ತಿರೋದಿಲ್ಲ. ಆಮೇಲೆ ಕಾಟ್ ಮೇಲೆ ಮಲ್ಕೊತಿದ್ದಾನೆ, ಎಲ್ಲಾದರೂ ನಿದ್ದೆ ಬರೋದಿಲ್ಲ ಅವ್ನಿಗೆ. ಹೀಗೆ ಬೆಳಕಾಗೋಗುತ್ತೆ. ಮನೋಜ್ ಬೆಳಕಾದ ಮೇಲೆ ಸೂರ್ಯ ಹೇಳ್ತಿರ್ತಾನೆ, ಏನೋ ಮನೋಜ ಹೀಗಿದೆಯಾ, ನಿದ್ದೆ ಮಾಡಿಲ್ವೇನೋ ರಾತ್ರಿ, ನಿನ್ನ ಮುಖ ನೋಡೋ ಹೇಗಾಗಿದೆ ಅಂತೇಳಿ ಹೇಳ್ತಿರ್ತಾನೆ. ಈ ಕಡೆ ಡಿನ್ನರಲ್ಲಿ ಕೂತ್ಕೊಂಡ್ರು ಕೂಡ ಅವನು ತೂಗುಡಿಸ್ಕೊಂಡು ಕೂತಿರ್ತಾನೆ. ಸೂರ್ಯ, ಅಪ್ಪಯ್ಯ ಅಲ್ಲಿ ನೋಡಿಲ್ಲಿ ಮನೋಜ ಹೇಗೆ ಕೂತಿದ್ದಾನೆ, ಬಾಯಿ ತೆರ್ಕೊಂಡು ಕೂತ್ಕೊಂಡಿದ್ದಾನೆ. ಪ್ರತಿ ಸಲ ತಟ್ಟೆಗೆ ಅನ್ನ ಹಾಕಿದ ತಕ್ಷಣ ಗಬಗಬ ಅಂತ ತಿಂತಿದ್ದ, ಈಗ ನೋಡಿದ್ರೆ ಜಪ ಮಾಡ್ಕೊಂಡು ಕೂತಿದ್ದಾನೆ ಅಂತ ಹೇಳಿ ಹೇಳ್ತಿರ್ತಾರೆ. ಪಕ್ಕದಲ್ಲಿ ರೋಹಿಣಿ ಇದ್ದವರು, ಮನೋಜ್ ಎದ್ದೇಳಿ ಮನೋಜ್, ಯಾಕೆ ಈ ಥರ ತೂಗುಡಿಸ್ತಿದ್ದೀರಾ ಅಂತ ಹೇಳಿ ಹೇಳ್ತಿರ್ತಾನೆ. ಮನೋಜ್ಗೆ ಶಾಕ್ ಆಗ್ಬಿಟ್ಟು, ಸರ್ ಬನ್ನಿ ಸರ್, ನಮ್ಮ ಶೋರೂಮಿಗೆ ಹೊಸ್ದಾಗಿ ಬಂದಿದ್ದೀರಾ, ರೆಫ್ರಿಜರೇಟರ್ ಬಂದಿದೆ, TV ಬಂದಿದೆ, ನೋಡಿ ಬನ್ನಿ ಸರ್, ನಿಮಗೆ ಡಿಸ್ಕೌಂಟಲ್ಲಿ ಮಾಡಿಕೊಡ್ತೀನಿ ಬನ್ನಿ ಸರ್ ಅಂತ ಹೇಳಿ ಹೇಳ್ತಿರ್ತಾನೆ. ಮನೆಯವರೆಲ್ಲ ಇದನ್ನು ನೋಡಿ ನಗ್ತಾ ಇರ್ತಾರೆ. ಯಾಕೆ ಮನೋಜ್ ಅವರೇ, ರಾತ್ರಿ ನಿದ್ದೆ ಮಾಡಿಲ್ವಾ ಅಂತ ಹೇಳಿ ಶ್ರುತಿ ಅವರು ಕೇಳ್ತಾ ಇರ್ತಾರೆ. ಆಗ ಅವರು, ಇಲ್ಲ, ರಾತ್ರಿ ಇವ್ರಿಗೆ ನಿದ್ದೆ ಆಗಿಲ್ಲ, ಇವರೆಂದೂ ಕೂಡ ಕೆಳಗಡೆ ಮಲ್ಕೊಂಡು ಅಭ್ಯಾಸ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಇಲ್ಲಿ ಮನೋಜ್ ಮತ್ತು ರೋಹಿಣಿ ಮೇಲೆ ಸೂರ್ಯಂಗೆ ಅನುಮಾನ ಬರ್ತಾ ಇರುತ್ತೆ. ಇದು ನಿಜವಾಗ್ಲೂ ಕೂಡ ಅವ್ರ ಅಪ್ಪ ತಂದು ಕೊಟ್ಟಿರೋ ದುಡ್ಡ ಇಲ್ವಾ ನಮ್ಮ ಅಪ್ಪನ ದುಡ್ಡ ಅಂತೇಳಿ ಅವನಿಗೆ ಅನುಮಾನ ಬರ್ತಾ ಇದೆ. ಇದು ಈ ಸಂಚಿಕೆಗೆ. ಇನ್ನು ಮುಂದಿನ ಸಂಚಿಕೆನೂ ಕೂಡ ತೊಗೊಂಬರ್ತೀವಿ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿ.